ಫ್ಯಾಂಕ್ರಿಯಾಟಿಸ್ ಮತ್ತು ಫ್ಯಾಟಿ ಲಿವರ್ ಮತ್ತು ಈ ಸ್ಪ್ಲೀನೋ ಮೆಗಾಲಿ ಇದೆಲ್ಲ ಸುಮಾರು ವಿಚಾರಗಳಿದೆ. ಅಂದರೆ ನಾವು ಪುಸ್ತಕದಲ್ಲೂ ಕೂಡ ನೋಡ್ತಾ ಇದ್ವಿ.
ನೋಡ್ತಾ ಇದ್ದೀವಿ. ಓಕೆ,
ಇದೆಲ್ಲ ಇವತ್ತು ತುಂಬ ದೊಡ್ಡ ಪ್ರಾಬ್ಲಮ್ ಅನ್ನೋ ಲೆವೆಲ್ಗೆ ರೀಚ್ ಆಗಿಬಿಟ್ಟಿದೆ.
ಅವಶ್ಯಕತೆಗಿಂತ ಜಾಸ್ತಿ ಊಟ ಮಾಡ್ತಾಯಿದ್ದೀವಿ.
Okay, ಹಾಂ ಹಾಂ ಹಾಂ, ಓಕೆ
We have been over fed. ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ಜಾಸ್ತಿ ಊಟ ಮಾಡ್ತಿರೋದು ಒಂದು ಪ್ರಾಬ್ಲಮ್ಮು.
ಓಕೆ,
ಊಟ ಮಾಡ್ತಿರೋದಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇಲ್ಲದೇ ಇರೋದು ಒಂದು ಪ್ರಾಬ್ಲಮ್. ಲಿವರ್ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ಒಳ್ಳೆ ಅಮೌಂಟ್ ಆಫ್ ಒಳ್ಳೆ ಕ್ವಾಲಿಟಿ ಆ್ಯಂಟಿ ಆಕ್ಸಿಡೆಂಟ್ಸ್ ಬೇಕು, ವೈಟಮಿನ್ ಸಿ ಬೇಕು, ಒಮೆಗಾ 3 ಬೇಕು, ಒಮೆಗಾ 6, 7 ಬೇಕು.
ಹೌದು,
ಒಂದು 1/4 ಲೀಟ್ರ್ ಬಾಟ್ಲು ಸರ್, ಒಂದು 1/4 ಲೀಟ್ರ್ ಬಾಟ್ಲ್ ಇರೋವಷ್ಟು ಒಂದು ಚಿಕ್ಕ ಡಿವೈಸ್ ಕೊಟ್ಟಿದ್ದಾರೆ, 50,000 ರೂಪಾಯಿ ಇಸ್ಕೊಂಡಿದ್ದಾರೆ.
ಹಾಂ
ಅವ್ರು ಬಂದರು, ಸರ್ ನಿಮ್ಮ ವೀಡಿಯೋ ನೋಡಿದ್ಮೇಲೆ ನನಗೆ ಇದನ್ನ ಇಟ್ಕೋಬೇಕಾ ಬಿಸಾಕಬೇಕಾ ಗೊತ್ತಿಲ್ಲ.
ಹಾಂ, ಓಕೆ,
ನನಗೆ ಅವಾಗಲೇ ಅರ್ಥ ಆಗಿದ್ದು, ಪಾಸಿಟಿವ್ ನೆಗೆಟಿವ್ ಸಾಲ್ಟ್ಸ್ಗಳು ಸಪ್ರೇಟ್ ಆದರೆ ನೆಗೆಟಿವ್ ನೀರು ಹೋಗ್ಬೇಕಲ್ಲ.
ಹಾಂ,
ಸೊ ಯಾರಿಗೆಲ್ಲ ಬೊಜ್ಜು ಬಂದು ಹೊಟ್ಟೆ ಬಂದಿದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗ್ತಿದೆ, ಅವ್ರಿಗದೆಲ್ಲ ಅದೇ ಪ್ರಾಬ್ಲಮ್.
ಹ್ಞೂ ಹ್ಞೂ
ನೀರಿಗೆ ತುಂಬ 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 ಇಂಪಾರ್ಟೆನ್ಸ್ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಕುಡಿತಿರೋದು ಸತ್ತೋಗಿರೋ ನೀರು, ಆರೋ ಅಲ್ಲಿ ಜೀವ ಇಲ್ಲ.
ಹ್ಞೂ.
ಅದರಿಂದ 5 ವರ್ಷದ ಮಗುಗೆ ಕಿಡ್ನಿ ಕಲ್ಲಾಗಿದೆ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಮ್ಮಲ್ಲಿ ಆರೋಗ್ಯದ ಕಳಕಳಿ ತುಂಬ ಜನರಿಗೆ ಬಂದಿದೆ, ಜೊತೆಗೆ ಸುಮಾರು ಜನ ಎಚ್ಚೆತ್ಕೊಂಡಿದ್ದಾರೆ. ಈಗ ಈ ಕಾರ್ಯಕ್ರಮ ಸಿಕ್ಕಾಪಟ್ಟೆ ಜನರಿಗೆ ಯೂಸ್ಫುಲ್ ಆಗ್ತಾ ಇದೆ, ಹಾಗಾಗಿ ನಾವು ಪ್ರತಿದಿನ ಮಾತಾಡ್ತಾ ಇದ್ದೀವಿ. ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ Dr Vinay Kumar ಅವರು ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಇವತ್ತಿನ ಒಂದು ಪ್ರಶ್ನೆ ತುಂಬ ಚೆನ್ನಾಗಿದೆ.
ಓಕೆ,
ಈ ಫ್ಯಾಂಕ್ರಿಯಾಟಿಸ್ ಮತ್ತು ಫ್ಯಾಟಿ ಲಿವರ್ ಮತ್ತು ಈ ಸ್ಪ್ಲೀನೋ ಮೆಗಾಲಿ ಇದೆಲ್ಲ ಸುಮಾರು ವಿಚಾರಗಳಿದೆ. ಅಂದರೆ ನಾವು ಪುಸ್ತಕದಲ್ಲೂ ಕೂಡ ನೋಡ್ತಾ ಇದ್ವಿ.
ನೋಡ್ತಾ ಇದ್ದೀವಿ. ಓಕೆ
ಇದೆಲ್ಲ ಇವತ್ತು ತುಂಬ ದೊಡ್ಡ ಪ್ರಾಬ್ಲಮ್ ಅನ್ನೋ ಲೆವೆಲ್ಗೆ ರೀಚ್ ಆಗಿಬಿಟ್ಟಿದೆ.
ಓಕೆ,
ಇದು ಅತಿ ದೊಡ್ಡ ಪ್ರಾಬ್ಲಮ್ ಅಂತ ನೀವು ಹೆಂಗೆ ಕನ್ಸಿಡರ್ ಮಾಡ್ತೀರಾ ಸರ್? ಅದು ಹೆಂಗೆ ಹೇಳ್ತೀರಾ ನೀವು ಅನ್ನೋದೇ ನನ್ನ ಪ್ರಶ್ನೆ. ಅದು ಹೆಂಗೆ ನೀವು ಇದೆಲ್ಲ ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ತೀರಾ? ಮತ್ತು ಇದು ದೊಡ್ಡ ಪ್ರಾಬ್ಲಮ್ ಆದರೆ ಇದಕ್ಕೇನಾದ್ರು ಸೊಲ್ಯೂಷನ್ ಇರುತ್ತಾ? ಒಂದಿನ ನೀವು ನನ್ನ ಹತ್ರ ಮಾತಾಡ್ತಾ ಇದ್ರಿ, ಯಾವುದೇ ಕಾಯಿಲೆ ಅನ್ನೋದಂತ ಬಂತು ಅಂತ ಹೇಳಿದ್ರೆ ಅದು ಗುಣ ಆಗಲೇಬೇಕಲ್ವ ಸರ್?
ಹೌದು, ಓಕೆ, ಹೌದು, ಆಗಲಿ,
ಕಾಯಿಲೆ ಅನ್ನೋದ್ರೆ ಗುಣ ಆಗಲೇಬೇಕು, ಯಾಕೆ ಗುಣ ಆಗಲ್ಲ ಅಂತ ಹೇಳ್ತಾರೆ ಹಾಗಾದ್ರೆ ಅಂತ ನೀವೇ ಕೇಳ್ತಾ ಇದ್ರಿ.
ಹೌದು.
ಈಗ ನಾನು ಕೇಳೋದು, ಇದು ಹೆಂಗೆ ದೊಡ್ಡ ಕಾಯಿಲೆ ಅಂತ ಆಗುತ್ತೆ ಮತ್ತು ಇದಕ್ಕೇನು ಸೊಲ್ಯೂಷನ್ ಅಂತ?
ಓಕೆ ಓಕೆ ಸರ್, ನಿಮ್ಮ ಮನೇಲಿ ಡಸ್ಟ್ಬಿನ್ ತುಂಬ್ತಾ ಇದೆ, ಡೈಲಿ ಕಸದ ಬುಟ್ಟಿನ ತೆಗೆದು ತೆಗೆದು ಒಂದು ಕಡೆ ಗಾರ್ಬೇಜ್ ಬ್ಯಾಗ್ನ ಕಟ್ಟಿ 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 ಒಂದು ಕಡೆ ಹಾಕ್ತಾಯಿದ್ದೀರಿ.
ಹ್ಞೂ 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 ಹ್ಞೂ
ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮು ಒಂದು 6 ತಿಂಗಳು ಒಂದು ವರ್ಷ ಆದಮೇಲೆ ನಿಮ್ಮ ಮನೆಗೆ ಯಾರೋ ಗೆಸ್ಟ್ ಬರ್ತಾರೆ, ಎಲ್ಲಿ ಉಳಿಸ್ತೀರಿ ಅವ್ರನ್ನ?
ಹ್ಞೂ ಓಕೆ, ಹ್ಞೂ
ಇರೋ ಒಂದು ರೂಮಲ್ಲಿ ಕಸ ಕಟ್ಟಿ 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 ಇಟ್ಟಿದ್ದೀರಿ, ಎಲ್ಲಿ ಉಳ್ಕೋತಾರೆ ಅವರು?
ಹ್ಞೂ ಜಾಗನೇ ಇರಲ್ಲ, ಹೊರಗಡೆನೇ ಇರಬೇಕು.
So moral of the story ಏನು?
ಕಸ ಕ್ಲೀನ್ ಆದರೆ ಗೆಸ್ಟಿಗೆ ಉಳ್ಕೊಳ್ಳೋಕ್ಕೆ ಜಾಗ ಇರುತ್ತೆ.
ಹೌದು, ಕರೆಕ್ಟ್.
ಸೊ ನಮ್ಮ ಬಾಡಿಯಲ್ಲಿ ಏನಾಗ್ತದೆ ಅಂತಂದರೆ, ಪ್ರತಿದಿನ ನಾವು ಅವಶ್ಯಕತೆಗಿಂತ ಜಾಸ್ತಿ ಊಟ ಮಾಡ್ತಾಯಿದ್ದೀವಿ.
ಹಾಂ Okay.
We have been over fed.
ಹಾಂ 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 ಓಕೆ
ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ಜಾಸ್ತಿ ಊಟ ಮಾಡ್ತಿರೋದು ಒಂದು ಪ್ರಾಬ್ಲಮ್ಮು.
ಓಕೆ.
ಊಟ ಮಾಡ್ತಿರೋದಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇಲ್ಲದೇ ಇರೋದು ಒಂದು ಪ್ರಾಬ್ಲಮ್.
ಓಹೋ,
ಯಾರ್ದಾದ್ರೂ ಬರ್ತಡೇ ಅಂತಂದರೆ ಸರ್, ಕೇಕ್ ಕಟ್ ಮಾಡ್ತೀವಿ.
ಹೌದು,
ಕೇಕಲ್ಲಿ ಯಾವ ವೈಟಮಿನ್ಸ್ ಇದೆ, ಯಾವ ಮಿನರಲ್ಸ್ ಇದೆ ಹೇಳಿ ನೋಡೋಣ.
ಏನೂ ಇಲ್ಲ,
ಕೂಲ್ ಡ್ರಿಂಕ್ಸಲ್ಲಿ ಯಾವ ಮಿನರಲ್ಸ್ ಇದೆ?
ಇರೋದನ್ನೆಲ್ಲ ಡೆಡ್ ಮಾಡುವಂಥ ಕೆಪಾಸಿಟಿ ಇದೆ ಅಷ್ಟೇ, ಬಿಟ್ಟರೆ ಯಾವುದೂ ಸಿಗಲ್ಲ ನಮಗೆ. ಓಕೆ.
ಸೊ ದೇಹಕ್ಕೆ ಒಂದು ಕೆಪಾಸಿಟಿ ಇದೆ ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಲಿವರ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಅಕಾರ್ಡಿಂಗ್ ಟು ಆಯುರ್ವೇದ ಚಕ್ರದ ಪ್ರಕಾರ, ಆರ್ಗನ್ ಸೈಕಲ್ ಪ್ರಕಾರ, ಸಾಧಾರಣ ರಾತ್ರಿ 11 ಗಂಟೆಯಿಂದ 2 ಗಂಟೆ ತನಕ ಯಾರು ಕಂಪ್ಲೀಟಾಗಿ ನಿದ್ದೆ ಮಾಡ್ತಾರೋ ಲಿವರ್ ಅವ್ರದ್ದು ಕ್ಲೀನ್ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಸ್ಪ್ಲೀನು ಮತ್ತು ಪ್ಯಾಂಕ್ರಿಯಾಸು ಒಂದು ಆರ್ಗನ್ ಅಂತ ಕನ್ಸಿಡರ್ ಮಾಡ್ತೀವಿ ಟ್ರೆಡಿಷನಲ್ ಮೆಡಿಸನ್ಲಿ.
ಹೌದು.
ಲಿವರು ಒಂದು organ, liver pairing organ gall bladder, ಸ್ಪ್ಲೀನ್ದು pairing organ stomach.
ಹ್ಞೂ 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 Okay.
Gastritis, splenomegaly, hepatomegaly, liver fatty ಲಿವರ್ನ ಹೆಪಟೋಮೆಗಾಲಿ ಮತ್ತು ಪ್ಯಾಂಕ್ರಿಯಸೈಟಿಸ್, ಇವು ಇಷ್ಟು ಒಂದೇ ಪ್ರಾಬ್ಲಮ್.
ಹ್ಞೂ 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 ಓಕೆ. ಹೋ ಹೋ ಹೋ.
ಒಬ್ಬೊಬ್ಬರಿಗೆ ಒಂದೊಂದು ಕಡೆ ತೋರಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಲಿವರು ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ ಎಂಡೋಕ್ರೈನ್ ಫಂಕ್ಷನ್ದು, ನಿಮ್ಮ ಪಿಟ್ಯೂಟರಿ ಗ್ರಂಥಿಯಿಂದ ಹಿಡ್ಕೊಂಡು ಟೆಸ್ಟಿಕಲ್ಸ್ ತನಕ ಇರ್ತಕ್ಕಂಥ ಅಷ್ಟು ಎಂಡೋಕ್ರೈನ್ ಗ್ರಂಥಿಗಳದ್ದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಲಿವರ್.
ಹ್ಞೂ ಹ್ಞೂ
ಲಿವರ್ ಕೆಲಸ ಮಾಡಬೇಕು ಅಂದರೆ ಸ್ಪ್ಲೀನ್ ಕೆಲಸ ಮಾಡಬೇಕು, ಸ್ಪ್ಲೀನ್ ಕೆಲಸ ಮಾಡಬೇಕು ಅಂದರೆ ಪ್ಯಾಂಕ್ರಿಯಸ್ ಕೆಲಸ ಮಾಡಬೇಕು, ಪ್ಯಾಂಕ್ರಿಯಸ್ ಕೆಲಸ ಮಾಡಬೇಕು ಅಂತಂದರೆ ಹೊಟ್ಟೆ ಕೆಲಸ ಮಾಡಬೇಕು, ಸ್ಟೊಮಕ್ ಕೆಲಸ ಮಾಡಬೇಕು.
ಓಕೆ.
ಸೊ ಇವೆಲ್ಲ ಇಂಟರ್ ರಿಲೇಟೆಡ್.
ಹ್ಞೂ ಹ್ಞೂ
ನೀವು ಅನ್ನನಾಳದಿಂದ ಊಟ ನಿಮಗೆ ಹೊಟ್ಟೆಗೆ ಹೋದರೆ,
ಹ್ಞೂ ಹ್ಞೂ ಹ್ಞೂ
ಹೊಟ್ಟೆಯಲ್ಲಿ ಹಿಂದೆಯಿಂದ ನಮಗೆ ಪ್ಯಾಂಕ್ರಿಯಾಸು ಮತ್ತು ಗ್ಯಾಸ್ಟ್ರಿಕ್ ಜ್ಯೂಸಸ್ ರಿಲೀಸ್ ಆದರೆ ಅಲ್ಲಿಂದ ಲಿವರಿಂದ ಮಿಕ್ಸ್ ಆದಮೇಲೆ ಕರಳಿಗೆ ಹೋಗೋದು.
ಹ್ಞೂ ಹ್ಞೂ ಕರಳಿಗೆ ಹೋಗೋದು. ಎಸ್ ಎಸ್.
ಸೊ ಈ upper part of the body ತುಂಬ ಇಂಪಾರ್ಟೆಂಟು.
ಹ್ಞೂ
ಇದರಲ್ಲಿರ್ತಕ್ಕಂತಹ ಪ್ರೋಸೆಸ್ಗಳು ತುಂಬ ಇಂಪಾರ್ಟೆಂಟು.
ಓಕೆ.
ಇಲ್ಲಿ ಅಬ್ಸಾರ್ಪ್ಷನ್ನು, ಇದು ಡೆಫಿಕೇಷನ್ನು.
ಹ್ಞೂ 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 ಹ್ಞೂ
ಇಲ್ಲಿ ಜೀರ್ಣ ಆಗಿರ್ತಕ್ಕಂಥದ್ದು ಇಲ್ಲಿ ದೇಹದೊಳಗಡೆ ಅಂಟುತ್ತೆ, ಉಳಿದಿರೋ ಕಸನ ಇದು ಹೊರಗಡೆ ತಳ್ಳುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಜೀರ್ಣ ಆಗೋದು ಇಲ್ಲಿ.
ಹಾಂ ಹಾಂ. ಓಕೆ.
ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು.
ಓಕೆ. ಹಾಂ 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 ಹಾಂ.
ಕರ್ದಿರೋ ತಿನ್ನೋದ್ರಿಂದನೇ ಪ್ರಾಬ್ಲಮ್ ಶುರು ಆಗುತ್ತೆ ಅಂತ ಸುಮಾರು ಸರಿ ಡಿಸ್ಕಸ್ ಮಾಡಿದ್ದೆ ನಾವು.
ಹೌದು ಹೌದು
ಇನ್ನೆವಿಟಬಲಿ ತಿಂದೇ ತಿಂತೀವಿ, ನಾವು ತಿಂತೀವಿ. ಫಂಕ್ಷನ್ಗಳು, ಹಬ್ಬ ಹರಿದಿನ ದಿನಗಳಲ್ಲಿ ಯಾವಾಗೋ ಒಂದು ಸರಿ ತಿಂತೀವಿ.
ಹೌದು.
ಅದನ್ನು ಅವಾಯ್ಡ್ ಮಾಡಬೇಕು ಅನ್ನೋದು ನಮ್ಮ ಸಬ್ಕಾನ್ಷಿಯಸ್ಸಿಗೆ ಬರಬೇಕು, ಗ್ಯಾಪ್ ಕೊಡಬೇಕು.
ಬರಬೇಕು, ಗ್ಯಾಪ್ ಕೊಡಬೇಕು. ಹ್ಞೂ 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 ಹ್ಞೂ
ನನಗೆ ಸಕ್ಕರೆ ಕಾಯಿಲೆನೂ ಇದೆ, ಚರ್ಮ ಕಾಯಿಲೆನೂ ಇದೆ, BP sugar ಇದೆ, ಅಥವಾ ಇನ್ನೇನೋ XX ಇದೆ, ನನಗೆ ಪ್ರಾಸ್ಟೇಟ್ ಗ್ರಂಥಿ ಹೆಚ್ಚು ಕಡಿಮೆ ಆಗಿದೆ, ಆದರೆ ಊಟ ಮಾತ್ರ ಬದಲಾಯಿಸಲ್ಲ ನಾನು.
ಹಾಂ ಹ್ಞೂ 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 ಹ್ಞೂ
ಯಾರು ಸರ್ ಅದ್ರ ರೆಸ್ಪಾನ್ಸಿಬಿಲಿಟಿ ಯಾರು? ನಿಮಗೆ ಲಿವರ್ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ಒಳ್ಳೆ ಅಮೌಂಟ್ ಆಫ್ ಒಳ್ಳೆ ಕ್ವಾಲಿಟಿ ಆ್ಯಂಟಿ ಆಕ್ಸಿಡೆಂಟ್ಸ್ ಬೇಕು, ವೈಟಮಿನ್ ಸಿ ಬೇಕು, ಒಮೆಗಾ 3 ಬೇಕು, ಒಮೆಗಾ 6, 7 ಬೇಕು.
ಹೌದು.
ನಿಮಗೆ ಹೊಟ್ಟೆ ಚೆನ್ನಾಗಿರೋ ಕೆಲಸ ಮಾಡಬೇಕಂದ್ರೆ ಹೊಟ್ಟೆಯಲ್ಲಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ ಆಫ್ ಆ್ಯಸಿಡ್ ಉತ್ಪತ್ತಿ ಆಗಬೇಕು. ಜಠರಾಗ್ನಿ ಅಂತ ಕರಿತೀವಿ.
ಹ್ಞೂ
ಗ್ಯಾಸ್ಟ್ರಿಕ್ ಜ್ಯೂಸಸ್, ಪ್ಯಾಂಕ್ರಿಯಾಟಿಕ್ ಜ್ಯೂಸಸ್ ಅಂತ ಕರಿತೀವಿ. ಅವು ಕೆಲಸ ಮಾಡಬೇಕಂದ್ರೆ ಕ್ರೋಮಿಯಮ್ಮು, ಜಿಂಕು, ಸಣ್ಣ ಸಣ್ಣ ಮಿನರಲ್ಸ್, ನೀವು ಈ ಕನ್ನಡದಲ್ಲಿ ಏನಂತೀರಿ ಗೊತ್ತಿಲ್ಲ, ಸತು ಅಂತೀರಾ, ಮಿನರಲ್ಸ್,
ಹ್ಞೂ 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 ಇಲ್ಲ, ಸತ್ವಗಳು, ಜೀವಕಣಗಳು ಅಥವಾ ಹಾಂ
ಸತ್ವಗಳು, ಅಲ್ಲಲ್ಲ, ಮಿನರಲ್ಸ್ಗೆ ಸ್ಪೆಸಿಫಿಕಲಿ ಸತು ಅಂತನೋ ಏನೋ ಕರೀತಾರೆ ಅದು, ನನಗೆ ಅಷ್ಟು ಕನ್ನಡ ಬರಲ್ಲ.
ಹ್ಞೂ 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 ಹೌದು, ಧಾತುನ ಸತ್ವನ ಏನೋ ಏನೋ ಧಾತು ಏನೋ ಇರುತ್ತೆ.
ಧಾತು ಅಥವಾ ಸತ್ವ ಏನೋ ಇರ್ಬೋದು. ಸೊ ಅದು ಎಲ್ಲದು ಸೇರಿಕೊಂಡು ನಿಮಗೆ ಹಾರ್ಮೋನ್ಸ್ ಪ್ರೊಡ್ಯೂಸ್ ಮಾಡೋದು.
ಹಾಂ, ಓಕೆ. ಹ್ಞೂ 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 ಓಕೆ.
ಒಳ್ಳೆ ಕ್ವಾಲಿಟಿ ಆಫ್ ಊಟ ಮಾಡಿದರೆ, ಒಳ್ಳೆ ಕ್ವಾಲಿಟಿ ಅಬ್ಸಾರ್ಪ್ಷನ್ ಆಯಿತು ಅಂತಂದರೆ, ಅಲ್ಲಿಂದ ಅದು ಕಿಡ್ನಿ ಒಳಗಡೆ ಕಳಿಸ್ತಂದರೆ, ಕಿಡ್ನಿ ಲಿವರ್ ಚೆನ್ನಾಗಿ ಕೆಲಸ ಮಾಡ್ತು ಅಂತಂದರೆ, ಅದು ಬೋನ್ ಮ್ಯಾರೋಗೆ ಹೇಳಿ ಸ್ಟಿಮ್ಯುಲೇಟ್ ಮಾಡಿ ಒಳ್ಳೆ ಕ್ವಾಲಿಟಿ ರಕ್ತ ಕೊಟ್ಟರೆ ದೇಹದಲ್ಲಿ ಒಳ್ಳೆ ರಕ್ತದ ಸಂಚಾರ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ನನಗೆ ಒಳ್ಳೆ ಕ್ವಾಲಿಟಿ ರಕ್ತ ಉತ್ಪತ್ತಿ ಆಗಬೇಕು ಅಂದರೆ ಕಿಡ್ನಿ ಮತ್ತು ಲಿವರ್ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ ಎಸ್ ಎಸ್.
ಕಿಡ್ನಿ ಹೆಂಗೆ ಚೆನ್ನಾಗಿರುತ್ತೆ? ನಾವು ಗೈನಕ್ ಹೆಲ್ತ್, ಇದು ರಿಪ್ರೊಡಕ್ಟಿವ್ ಹೆಲ್ತ್ ಮಾತಾಡ್ಬೇಕಾದ್ರೆ ಹೇಳಿದ್ವಿ, ಫಸ್ಟ್ ಕೊಡಬೇಕಾಗಿರೋದು ಒಳ್ಳೆ ನೀರು.
ಹ್ಞೂ ಹ್ಞೂ ನೀರು.
ಯಾಕಂದರೆ ಕಿಡ್ನಿನ ಗವರ್ನ್ ಮಾಡೋದು ನೀರಿನ ಅಂಶ. ದೇಹದಲ್ಲಿ 70-75% ನೀರಿನ ಅಂಶ ಇದೆ. So primary purpose of life ನೀರು.
ಕೆಲವರು ಹೇಳೋದು ನಗು ಬರುತ್ತೆ ನನಗೆ, ಇದೊಂದು ಹೇಳ್ಬಿಡ್ತೀನಿ. ಕೆಲವರು ಹೇಳೋದು ನಾನು ಬೇಜಾನ್ ನೀರು ಕುಡಿತಾ ಇದ್ದೀನಿ ಸರ್ ಅಂತ. ನೀ ಯಾವ ನೀರು ಕುಡಿತಿದ್ಯಾ?
ಹೌದು, ಅಲ್ಲ ಕರೆಕ್ಟ್, ಅವ್ರು ಹೇಳಿರೋದು ಕರೆಕ್ಟ್.
ಸತ್ತೋಗಿರೋ ನೀರು ಕುಡಿತಾ? ಹಾ,
ಬೇಜಾನ್ ನೀರು, ಜೀವ ಇಲ್ಲದೇ ಇರೋ ನೀರನ್ನೇ ಕುಡಿತಾ ಇದ್ದೀನಿ ಅಂತ.
ಅದೇ ಸತ್ತೋಗಿರೋ ನೀರಾ ಅಥವಾ ಜೀವ ಇರೋ ನೀರಾ ಅಂತ.
ನಿಮಗೆ ಅರ್ಥ ಆಗಿಲ್ಲ ಅಷ್ಟೇ.
ಈಗ ಜೀವ ಇರೋ ನೀರು ಯಾವ್ದು, ಹಂಗಾದ್ರೆ ಸತ್ತೋಗಿರೋ ನೀರು ಯಾವ್ದು ಅಂತ ಸುಮಾರು ಜನ ಕೇಳ್ತಾರೆ.
ಕೇಳ್ತಾರೆ ಸರ್.
ಅದು ನೀವೇ ಹೇಳ್ಬಿಡಿ.
ಹೌದು ಸರ್, ಇಲ್ಲ ಮಾಡಿದೀವಲ್ಲ ಸರ್, ಅದು ಡಿಸ್ಕ್ರಿಪ್ಷನ್ ಹಾಕಿ ನಾನು ಐಡಿಯಾ ಕೊಟ್ಟಿದ್ದೀನಲ್ಲ, ಒಂದು ಸಿಲ್ವರ್ದು ಮೆಟಲ್ನ ನೀವು ಚಾರ್ಜ್ ಮಾಡಿ ಹಾಕೋಬೇಕು, ಇಲ್ಲ ಅಂದರೆ ಅಯನೈಸರ್ಗಳಿದ್ದಾವೆ, you can use it.
ಮಾಡಿದ್ವಿ. ಹೌದು ಹೌದು. ಹ್ಞೂ ಹ್ಞೂ ಕರೆಕ್ಟ್ correct. ಹೌದು.
So ನಿನ್ನೆ ಒಬ್ರು ಯಾರೋ ಪಾಪ ಇನ್ನೋಸೆಂಟ್ ವ್ಯಕ್ತಿ ಬಂದಿದ್ದರು.
ಹಾಂ
ಯಾವುದ್ಯಾವುದೋ ಕಂಪ್ನಿಯವ್ರಿಗೆ ಸುಮಾರು ಒಂದು 1/4 ಲೀಟ್ರ್ ಬಾಟ್ಲು ಸರ್, ಒಂದು 1/4 ಲೀಟ್ರ್ ಬಾಟ್ಲ್ ಇರೋವಷ್ಟು ಒಂದು ಚಿಕ್ಕ ಡಿವೈಸ್ ಕೊಟ್ಟಿದ್ದಾರೆ, 50,000 ರೂಪಾಯಿ ಇಸ್ಕೊಂಡಿದ್ದಾರೆ.
ಹಾಂ ಓಕೆ.
ಆಲ್ಕಲೈನ್ ವಾಟರ್ ಮಾಡುತ್ತೆ ಅಂತ.
ಹಾಂ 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 ಹಾಂ
ಅವ್ರು ಬಂದರು, ಸರ್ ನಿಮ್ಮ ವಿಡಿಯೋ ನೋಡಿದ್ಮೇಲೆ ನನಗೆ ಇದನ್ನ ಇಟ್ಕೋಬೇಕಾ ಬಿಸಾಕ್ಬೇಕಾ ಗೊತ್ತಿಲ್ಲ.
ಓಕೆ.
ನನಗೆ ಅವಾಗಲೇ ಅರ್ಥ ಆಗಿದ್ದು, ಪಾಸಿಟಿವ್ ನೆಗೆಟಿವ್ ಸಾಲ್ಟ್ಸ್ಗಳು ಸಪ್ರೇಟ್ ಆದರೆ ನೆಗೆಟಿವ್ ನೀರು ಹೋಗ್ಬೇಕಲ್ಲ.
ಹಾಂ ಹೌದು, ಹೋಗ್ಬೇಕು.
ಅದು ಹೆಂಗಿದೆ ಅಂದರೆ ಸರ್, ಬಾಟ್ಲಿದೆ, ಕೆಳಗಡೆ ಒಂದು ಕಾಯಿಲ್ ಕೊಟ್ಟಿದ್ದಾರೆ, ಚಾರ್ಜಿಗೆ ಹಾಕೋದು, 10-15 ಸೆಕೆಂಡ್ 20 ಸೆಕೆಂಡ್ ಕರೆಂಟ್ ಪಾಸ್ ಆಗುತ್ತೆ.
ಹಾಂ ಓಕೆ. ಹಾಂ,
ಪಾಸ್ ಆದ ತಕ್ಷಣ ಆಲ್ಕಲೈನ್ ಆಯಿತು ಅಂತ ಅದೊಂದೇನೋ pH ತೋರಿಸುತ್ತೆ.
ಚೆಕ್ ಮಾಡಿದ್ರೆ ಅಲ್ಕಲೈನ್ ಆಗಿರಲ್ಲ ಅದು.
ಬಟ್ ನಮ್ಮ ಪಾಯಿಂಟ್ ಏನಂದ್ರೆ, ನೀವು ಆಲ್ಕಲೈನಿಟಿ ಇದು ಎಲೆಕ್ಟ್ರೋಲೈಸಿಸ್ಗೆ ಸಬ್ಜೆಕ್ಟ್ ಮಾಡಿದ್ರೆ ಪಾಸಿಟಿವ್ ಸಾಲ್ಟ್ಸ್ ಎಲ್ಲ ಒಂದು ಕಡೆ ಬಂದರೆ ನೆಗೆಟಿವ್ ಸಾಲ್ಟ್ಸ್ ಎಲ್ಲ ಇನ್ನೊಂದು ಕಡೆ ಹೊರಗೆ ಬರುತ್ತೆ.
ಹ್ಞೂ ಓಕೆ. ಹೌದು.
ಅದು ನಮ್ಮ ಒಂದು ಪಾಸಿಟಿವ್ ವಾಟರ್, ಒಂದು ನೆಗೆಟಿವ್ ವಾಟರ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆಕ್ಟಿವ್ ಹೈಡ್ರೋಜನ್ ಇದೆ ಅಂದರೆ ಪಾಸಿಟಿವ್ ವಾಟರ್ ಅಂತ ಕರಿತೀವಿ, ಹೈಡ್ರೋಜನ್ ಅಂದರೆ H+ ಅಂತ ಕೇಳಿದಿರಲ್ಲ.
ಹೌದು, Correct correct correct.
ಈ ಒಂದು ವಾಟರ್ ಬಾಟ್ಲಲ್ಲಿ ಸುಮ್ಮನೆ ಹಾಕೋದು ಬಿಡೋದು.
ಹ್ಞೂ ಓಕೆ.
ಅವ್ರಿಗೆ ಸರ್ ಪಾಪ ಎಷ್ಟು ಆ ಮನುಷ್ಯ ಇನ್ನೋಸೆಂಟು, ಒಬ್ಬ ರೈತ, ಅವರು ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇಟ್ಕೊಂಡ್ರು.
ಹಾಂ
2.5 ಲಕ್ಷ ರೂಪಾಯಿದು ಮೋಸ ಮಾಡಿದ್ದಾರೆ ಅವ್ರಿಗೆ.
ನೋಡಿ.
ಯಾವುದ್ಯಾವುದೋ ಮಿಷಿನ್ಗಳು ತಗೊಂಡು ಸರ್ ಏನು ಮಾಡೋದು ಕೇಳಿದರು.
ಹಾಂ ಹ್ಞೂ
ಸರ್ ಏನು ಮಾಡಬೇಡಿ, ಈಗ ನಾನು ಮಾತಾಡಿದ್ರೆ ನಿಮ್ಗೆ ಬೇಜಾರಾಗುತ್ತೆ, ಬೇರೆ ಜನ ಇದ್ದಾರೆ, ಅವ್ರಿಗೇನು ಹೇಳ್ತೀರಿ ಅಂದರೆ ಇನ್ನೋಸೆನ್ಸಿ ಹೆಂಗೆಲ್ಲ ಮಿಸ್ಯೂಸ್ ಆಗುತ್ತೆ ಅಂತ ಸರ್.
ಹಾಂ ಹೌದು.
ಸೊ ನಿಮಗೆ pH ಜಾಸ್ತಿ ಮಾಡೋದು ತುಂಬ ಈಸಿ ಸರ್. ಈ ಹಳೆ ಕಾಲದಲ್ಲೆಲ್ಲ pH ಮಾಡ್ಕೊತಿದ್ರು, ನಿಮಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ, ನನ್ನ ನೆನಪಿದೆ.
ಹ್ಞೂ
ಬಾವಿ ನೀರು ಯಾಕಾದರೂ ಒಂದು ಸ್ವಲ್ಪ ಉಪ್ಪಾಗ್ತಿದೆ ಅಥವಾ ಏನೋ ಚೇಂಜ್ ಆಯಿತು ಅಂತಂದರೆ ಒಂದು ಚೀಲ ಸುಣ್ಣ, ಒಂದು ಚೀಲ ಬೆಲ್ಲ ಸುರಿತಿದ್ರು. ನಿಮಗೆ ತೆಂಗಿನೆಣ್ಣೆ, ಸುಣ್ಣ, ಅವೆಲ್ಲ ಪ್ರೋಸೆಸ್ ಆಫ್ ಆಲ್ಕಲಿನಿಟಿ.
ತೆಂಗಿನ ಎಣ್ಣೆ ಸುರಿಯೋದು ನಾನು ನೋಡಿದ್ದೆ ಹಳ್ಳಿ. ಹೌದು.
ಬಟ್ ನಮ್ಮ ಕಾನ್ಸೆಪ್ಟು ಆರ್ಟಿಫಿಷಿಯಲ್ ಆಗಿ ದೇಹಕ್ಕೆ ಕೆಲಸ ಸುಣ್ಣ ತುಂಬೋದಲ್ವಲ್ಲ.
ಅಲ್ವಲ್ಲ. ಎಸ್ ಎಸ್ ಎಸ್.
ಈಗ ನಿಮಗೆ ಎಷ್ಟೋ ಜನ ಒಬ್ಬರು H. Pylori patient ಪಾಪ, ಅವ್ರಿಗೂ ಹಿಂಗೆ ಯಾರೋ ಮಿಸ್ಲೀಡ್ ಮಾಡಿ ಒಂದು ಇದು ಯಾವ ಡಬ್ಬಗಳೆಲ್ಲ ಬರ್ತಿದ್ದಾವೆ ಸರ್, ಇದನ್ನು ಸ್ಪ್ರೇ ಮಾಡಿದ್ರೆ ಆಲ್ಕಲೈನ್ ಆಗಿಬಿಡುತ್ತೆ ಹಾಗೆ ಹಿಂಗೆ ಅಂತ.
ಹಾಂ ಹೌದು ಹೌದು.
ಅವ್ರಿಗೆ ಪಾಪ ತುಂಬ ಹೊಟ್ಟೆ ನೋವು, ಒಂದಷ್ಟು ಜ್ಯೂಸ್ಗಳು ಅದು ಇದು ಕೊಟ್ಮೇಲೆ ಸರಿಯಾಗಿದ್ದಾರೆ ಅವರು.
ಹ್ಞೂ ಹ್ಞೂ.
ಸೊ ಆ ಥರ ಮಿಸ್ಲೀಡಿಂಗ್ ತುಂಬ ಥಿಂಗ್ಸ್ಗಳಾಗುತ್ತೆ.
ಓಕೆ.
ಸೊ ನಮ್ಮ ದೇಹ, ಸಿ ನನ್ನ ಕಾನ್ಸೆಪ್ಟ್ ಎಲ್ಲೆಲ್ಲ ಹೊಟ್ಟೋಗ್ಬಿಡ್ತಿದೆ, ಯಾವುದು ಬೇಡ ಎಡಿಟ್ ಮಾಡಿ ತೆಗೀರಿ ಅದನ್ನು.
<laughs> ಓಕೆ.
ಸೊ ನಾವು ಸ್ಪ್ಲೀನು ಪ್ಯಾಂಕ್ರಿಯಾಸ್ ಬಗ್ಗೆ ಮಾತಾಡ್ತಾ ಇದ್ವಿ.
ಎಸ್ ಎಸ್ ಹೌದು.
ಸೊ ನಮ್ಮ ದೇಹ ತುಂಬ ಚೆನ್ನಾಗಿರ್ಬೇಕಂದ್ರೆ ಕಿಡ್ನಿ ಚೆನ್ನಾಗಿರಬೇಕು.
ಹ್ಞೂ. Okay
Because kidney is water element of body is governed by kidney and urinary bladder.
Okay.
ನಮ್ಮ ದೇಹದ 75% ನೀರು.
ಹ್ಞೂ ಹ್ಞೂ.
ಕಿಡ್ನಿ ಚೆನ್ನಾಗಿದ್ದರೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಲಿವರ್ ಚೆನ್ನಾಗಿರುತ್ತೆ.
ಓಕೆ.
ಲಿವರು ಕಿಡ್ನಿ ಯೂನಿಸನಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ರಕ್ತ ಪ್ರೊಡ್ಯೂಸ್ ಮಾಡುತ್ತೆ.
ರಕ್ತ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಬಾಡಿ ಎಲ್ಲ ಪಾರ್ಟ್ಸು ಕರೆಕ್ಟ್ ಆಗಿರುತ್ತೆ.
ಅಂದರೆ ಇನ್ನು ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಯಾವ ಯಾವ ಹಾರ್ಮೋನ್ಸ್ಗಳು ಎಲ್ಲೆಲ್ಲಿ ಡೆಲಿವರ್ ಆಗಬೇಕು ಅದನ್ನೆಲ್ಲ ರೆಸ್ಪಾನ್ಸಿಬಿಲಿಟಿ ಬ್ಲಡ್ ತೊಗೊಂಡು ತನ್ನ ಕೆಲಸನ ತಾನು ಕ್ಲೀನಾಗಿ ಮಾಡುತ್ತೆ.
ಎಸ್. ಓಕೆ.
ಸೊ ನಿಮಗೆ ಲಿವರ್ ಊದ್ಕೋತಿದೆ ಅಂತಂದರೆ, ಸ್ಪ್ಲೀನ್ ಊದ್ಕೋತಿದೆ ಅಂದರೆ, ಪ್ಯಾಂಕ್ರಿಯಾಸ್ ಊದ್ಕೋತಾ ಇದೆ ಅಂದರೆ, wrong food combinations, bad detox mechanism.
ಹ್ಞೂ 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 ಹ್ಞೂ
ಅಂದರೆ ನಿಮ್ಮ ದೇಹ ಕೆಟ್ಟ ಆಹಾರಗಳನ್ನ ಊಟ ಮಾಡಿ.
ಹ್ಞೂ ಹ್ಞೂ
ನಾನು ಯಾರೋ ಒಬ್ಬ ಪೇರೆಂಟ್ಸಿಗೆ ಮೊನ್ನೆ ಹೇಳ್ತಾ ಇದ್ದೆ, ನಮ್ಮ ಸ್ಕೂಲಲ್ಲಿರೋ ಒಂದು ಪೇರೆಂಟ್ ಏನು ಮಾಡ್ತಾರೆ ಅಂತಂದರೆ, ಮೊಸರಿಗೆ ಸಕ್ಕರೆ ಹಾಕಿ ದೋಸೆ ಜೊತೆಗೆ ಬಾಕ್ಸಲ್ಲಿ ಕಟ್ಟಿದ್ದಾರೆ, ದೋಸೆಗೆ ತುಪ್ಪ ಹಾಕಿದ್ದಾರೆ.
ಹ್ಞೂ ಹ್ಞೂ. ಓಹೋ.
ಯಾಕೆ ಸರ್? ನಮ್ಮ ಮಗು ತಿನ್ನಲ್ಲ. ಸೊ ತುಪ್ಪದ ದೋಸೆಗೆ ಮೊಸರು ಸಕ್ಕರೆ ಹಾಕಿ ಕಳಿಸಿದ್ರೆ ನ್ಯೂಟ್ರಿಷನ್ ವ್ಯಾಲ್ಯೂ ಏನು ಬಂತು? ಇವತ್ತೆಲ್ಲ ನಾಳೆ ಇನ್ಫ್ಲಮೇಷನ್ ಆ ಮಗುಗೆ. ಸೊ ಹಾಗೆ, ಸೊ ಆ ಥರ ರಾಂಗ್ ಕಾಂಬಿನೇಷನ್ ಊಟ ಮಾಡೋದು ನಿಲ್ಲಿಸಿ, ಒಳ್ಳೆ ಆಹಾರ, ನೈಸರ್ಗಿಕ ಆಹಾರಗಳನ್ನ ಮಾಡೋದ್ರಿಂದ ನಿಮ್ಮ ಲಿವರ್ನ ಕಾಪಾಡ್ಕೋಬೋದು.
ಕರೆಕ್ಟ್.
ಕೆಂಪು ರಕ್ತ ಕಣದ ಆಯಸ್ಸು 120 ದಿವಸ.
ಹ್ಞೂ.
120 ದಿವಸ ಆದ ತಕ್ಷಣ ಅದು ಬ್ರೇಕ್ ಡೌನ್ ಆಗಬೇಕು, ಆ ಕೆಲಸ ಸ್ಪ್ಲೀನ್ದು.
Okay okay.
So ರಕ್ತ ಪೈಲಪ್ ಆಗೋಕ್ಕೆ ಶುರುವಾಯಿತು, ಬ್ರೇಕ್ ಡೌನ್ ಆಗ್ತಿಲ್ಲ, ಹಿಂಸೆ ಪಟ್ಕೊಳ್ಳೋಕೆ ಶುರು ಆಗ್ತಿದೆ ಅಂತಂದರೆ ಹೊಟ್ಟೆ ನೋವು ಬರೋಕ್ಕೆ ಶುರು ಆಗುತ್ತೆ, ಸ್ಪ್ಲೀನೊಮೆಗಾಲಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಪ್ಯಾಂಕ್ರಿಯಾಸ್ ನಿಮಗೆ ಯಾವಾಗ ಒಂದು ಆರ್ಗನ್ ಇನ್ನೊಂದು ಆರ್ಗನ್ನ ಒತ್ತಕ್ಕೆ ಶುರು ಮಾಡುತ್ತೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಒತ್ತಕ್ಕೆ ಶುರು ಮಾಡುತ್ತೆ, ಅದ್ರ ಕೆಲಸ ಅದು ಸ್ಟಾಪ್ ಮಾಡುತ್ತೆ ಅಥವಾ ಆಲ್ಟ್ರ್ ಮಾಡ್ಕೊಳ್ಳುತ್ತೆ, ಸ್ಲೋ ಮಾಡುತ್ತೆ.
ಸ್ಟಾಪ್ ಮಾಡುತ್ತೆ. ಓಕೆ.
ಸೊ ಯಾರಿಗೆಲ್ಲ ಬೊಜ್ಜು ಬಂದು ಹೊಟ್ಟೆ ಬಂದಿದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗ್ತಿದೆ, ಅವ್ರಿಗದೆಲ್ಲ ಅದೇ ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ.
ಸೊ ಡಯಾಬಿಟಿಸ್ ಯಾಕೆ ಎವಿಡೆಂಟ್ ಆಗುತ್ತೆ, ವೆಯ್ಟ್ ಗೇನ್ ಆದ ತಕ್ಷಣ ಯಾಕೆ ಎವಿಡೆಂಟ್ ಆಗುತ್ತೆ, ಕೊಬ್ಬು ಬಂದು ಶೇಖರಣೆ ಆಗೋಕ್ಕೆ ಶುರು ಆಗುತ್ತೆ, ವಿಸರಲ್ ಫ್ಯಾಟು, ಆರ್ಗನ್ಸ್ಗಳೆಲ್ಲದನ್ನೂ ಹಿಂಸೆ ಕೊಡೋಕ್ಕೆ ಶುರು ಆಗುತ್ತೆ, ಅದ್ರ ಪ್ರೋಸೆಸ್ಗಳನ್ನ ಅವು ತಾನಷ್ಟಕ್ಕೆ ತಾನು ಸರಿ ಮಾಡ್ಕೊಳ್ಳಲ್ಲ.
ಓಕೆ. ಹ್ಞೂ ಹ್ಞೂ. ಬಿಟ್ಕೊಡಲ್ಲ. ಸರಿ ಮಾಡ್ಕೊಳ್ಳ.
ಸೊ ಇವಿಷ್ಟು ದೊಡ್ಡ ಪ್ರಾಬ್ಲಮ್ಗಳೇ. I ಥಿಂಕ್ ಈ ಡಿಸ್ಕಷನ್ ನಿಮಗೆ ಅರ್ಥ ಆಯ್ತು ಅನ್ಸುತ್ತೆ ಯಾಕೆ ಇವು ದೊಡ್ಡ ಪ್ರಾಬ್ಲಮ್ಗಳು, ಫ್ಯಾಟಿ ಲಿವರ್ ಯಾಕೆ, ನೀರಿಂದ ಇಂಪಾರ್ಟೆನ್ಸ್ ಏನು, ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇಂಪಾರ್ಟೆಂಟ್ ಏನು, ಚಕೋತ ಹಣ್ಣು ಯಾಕೆ ತಿನ್ನಬೇಕು, ಅಥವಾ ನಿಮ್ಮದು ಲಿವರ್ ಕ್ಲೀನ್ ಮಾಡ್ಕೊಳ್ಳೋಂಥ ಹಣ್ಣುಗಳನ್ನ ಯಾಕೆ ತಿನ್ನಬೇಕು.
ಹ್ಞೂ ಹ್ಞೂ. <laughs> ಹೌದಾ? ಎಸ್ ಎಸ್ ಎಸ್. ಹೌದು. ಹ್ಞೂ ಹ್ಞೂ. ಎಸ್.
ಆಮೇಲೆ ಕೆಲವ್ರಿಗೆ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಸರ್, ABC juice ಅಂತ.
ಹ್ಞೂ ಹ್ಞೂ ಹಾಂ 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 ಕರೆಕ್ಟ್ ಕರೆಕ್ಟ್, ಹೌದು.
ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಂತ. ಸೊ ಅದನ್ನು ಕೆಲವರು ಡಿಟಾಕ್ಸ್ ಅಂತ ವೈಭವೀಕರಿಸ್ತಾರೆ, ಇನ್ನು ಕೆಲವರು ಅದನ್ನು ಸ್ಮೂತಿ ಅಂತ ವೈಭವೀಕರಿಸ್ತಾರೆ. ಅವ್ರವ್ರಿಗೆ ಯಾರ್ಯಾರಿಗೆ ಇಷ್ಟ ಬಂದಂಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಪ್ರೊಜೆಕ್ಟ್ ಮಾಡ್ಕೋತಿದ್ದಾರೆ.
ಓಕೆ.
ನನಗೆ ಯಾರ ಮೇಲೂ ಧಿಕ್ಕಾರ ಇಲ್ಲ, ಬಟ್ ಅಂಥವನ್ನ ಟ್ರೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ದೇಹನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ.
ಹಾಂ. ಓಕೆ, ಹೇಗದು?
ನೀವು ಕುಡಿದಾಗ ಏನಾಗುತ್ತೆ ಚೆಕ್ ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ABC juice ಕುಡಿಬೇಕು ಅಂತಂದರೆ ಸೋಸ್ಬೇಕಲ್ಲ, ನೀವು ಸೋಸಿದಾಗ ನಾರಿನಂಶ ಎಲ್ಲ ಹಾಳಾಗುತ್ತಲ್ವ.
ಕರೆಕ್ಟ್, ಹೌದು ಹೌದು.
ಸೊ ಅದನ್ನೆಲ್ಲ ಗಮನ ಕೊಡಬೇಕು. ಆಮೇಲೆ ಆ್ಯಪಲ್ ಎಷ್ಟು ಹಾಕೋಬೇಕು, ಬೀಟ್ರೂಟ್ ಎಷ್ಟು ಹಾಕೋಬೇಕು, ಕ್ಯಾರೆಟ್ ಎಷ್ಟು ಹಾಕೋಬೇಕು. ಮೊನ್ನೆ ಯಾರೋ ಒಬ್ಬರು ಕೇಳಿದರು, ಸರ್ ನಾನು ಆ್ಯಪಲ್ ಸಿಡಾರ್ ವಿನೆಗರ್ ಹಾಕೊಂಡು ಕುಡಿತಾ ಇದ್ದೀನಿ
ಓಕೆ.
ಸರ್. ನಾನು ಕೇಳಿದೆ, ಆ್ಯಪಲ್ ಸಿಡಾರ್ ವಿನೆಗರ್ ನಿಮ್ಮ ಪಕ್ಕದ ಮನೇಲಿ ಬೆಳೆದಿದೆಯಾ ಕೇಳಿದೆ.
ಹಾಂ.
ಇಲ್ಲ ಸರ್, ನಾನು US ಇಂದ ಇಂಪೋರ್ಟ್ ಮಾಡಿಸ್ತೀನಿ.
ಓಕೆ.
ಯಾತಕ್ಕಪ್ಪ, ಇಲ್ಲೇ ಚಕೋತ ಹಣ್ಣು ತಿಂದರೆ ಸರಿ ಹೋಗಲ್ವಾ, ನಮ್ಮ ರೈತರು ಬದುಕತ್ತಾರೆ.
ಹ್ಞೂ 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 ಹ್ಞೂ. ಹೌದು ಹೌದು.
ಸೊ ಒಂಥರ ಬೇಸಿಕ್ಸ್ ಸರ್ ಇವೆಲ್ಲ.
ಎಸ್, ಇವೆಲ್ಲ ತುಂಬ ದೊಡ್ಡ ಕಾಯಿಲೆಗಳು ಹೌದು.
ಹಾಂ
ಜೊತೆಗೆ ಸೊಲ್ಯೂಷನ್ನು ಕೂಡ ತುಂಬ ಸಿಂಪಲ್ ಆಗಿರುತ್ತೆ. ಒಳ್ಳೆ ನೀರನ್ನು ಕುಡಿಬೇಕು. ನೀರು ಕುಡಿದ್ರೆ ಈಗ ನಮ್ಮ ಭೂಮಿ ಹೆಂಗೆ ನೀರಿಂದ ಆವೃತ ಆಗಿರುತ್ತೆ, 70-75% ನೀರಂತ ನಾವೇನು ಹೇಳ್ತೀವಿ, ಅದೇ ರೀತಿ ಬಾಡಿನೂ ಕೂಡ ಹಾಗೆ ಅಲ್ವಾ?
ಹೌದು ಸರ್, ನೀರಿಗೆ ನಿಮ್ಗೆ ಎಲ್ಲ ಕಡೆ ಉಲ್ಲೇಖ ಇದೆ.
ಹ್ಞೂ ಹ್ಞೂ.
ನಿಮಗೆ ಅಸ್ಟ್ರಾಲಜಿಯಲ್ಲಿ ಹೋದ್ರೂ ನಿಮಗೆ ಸೂರ್ಯಗ್ರಹ ಸರಿ ಇಲ್ಲ, ತಪ್ಪು ನೀರಿಂದು ಇದು ಕೊಡ್ರಿ, ಅದಕ್ಕೇನೋ ಅಂತಾರೆ, ನನಗೆ ಗೊತ್ತಿಲ್ಲ.
ಓಕೆ. ಹ್ಞೂ. ಹಾಂ ಹಾಂ. ಹೌದು ಹೌದು ಹೌದು. ಕರೆಕ್ಟ್.
ಚಂದ್ರಂದು ಪ್ರಾಬ್ಲಮ್ ಇದೆ, ನೀರು ಕೊಡಿ, ಇದನ್ನ ಪ್ರಾಬ್ಲಮ್ ಇದೆ, ಮಂಗಳ ಗ್ರಹ ಆಗಲಿ, ಬುಧ ಆಗಲಿ, ಗುರು ಆಗಲಿ, ಶುಕ್ರ ಆಗಲಿ, ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಥರ ನೀರು ಕೊಡೋದು.
Yes yes yes.
ಅರಳಿ ಮರಕ್ಕೆ ಹೋಗಿ ನೀರು ಹಾಕೋದು, ಹತ್ತಿ ಗಿಡಕ್ಕೆ ಹೋಗಿ ನೀರು ಹಾಕೋದು, ಬೃಹಸ್ಪತಿ ಸರಿ ಇಲ್ಲ, ಅರ್ಶಿನ ನೀರು, ಯಾರಿಗೆ ಗುರುಬಲ ಸರಿ ಇಲ್ಲ, ಯಾರಿಗೆ ಮದುವೆ ಆಗ್ತಿಲ್ಲ, ಅವ್ರು ನೀವು ಅರ್ಶಿನ ನೀರು ಹಾಕೊಂಡು ಸ್ನಾನ ಮಾಡಬೇಕು, ಅಥವಾ ಆ ಗುರು ಗ್ರಹನ ರೆಪ್ರೆಸೆಂಟ್ ಮಾಡೋ ಮರಕ್ಕೆ ಹೋಗಿ ಬನ್ನಿನ ಬೃಹಸ್ಪತಿ ಬನ್ನಿ ಗಿಡನೋ, ಎಷ್ಟೊಂದು ಇದೆ.
Correct. ನಾನು ನೋಡಿದ್ದೆ ಅದು. ಹ್ಞೂ ಹ್ಞೂ ಹ್ಞೂ. ಇದೆ ಇದೆ, ತುಂಬ ಇದೆ.
ಎಲ್ಲದ ಕಡೆಗೂ ನೀರು ಸರ್.
ಹೌದು.
ನೀವು ದೇವರಿಗೆ ಅಭಿಷೇಕ ಮಾಡಬೇಕಂದ್ರೂ ನೀರು, ನೀವು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಬೇಕಂದ್ರೂ ನೀರು. ನೀವು ನಿಜವಾದ ಹಾವಿಗೆ ನೀರು ಹಾಕಿದ್ರೆ ಓಡೋಗ್ಬಿಡುತ್ತದು.
ಹ್ಞೂ. ಹೌದು.
ಬಟ್ ನೀವು ನಾಗರಕಲ್ಲಿಗೆ ಹಾಕುವ ಒಂದು ಫೆಸಿಲಿಟಿ, ರಾಹುಕೇತು ಪ್ರಾಬ್ಲಮ್ ಇದೆ, ಶಾಂತಿ ಮಾಡಿಸ್ಬೇಕು, ನೀರು.
ಹ್ಞೂ ಹ್ಞೂ
ನೀರಿಗೆ ತುಂಬ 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 ಇಂಪಾರ್ಟೆನ್ಸ್ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಕುಡಿತಿರೋದು ಸತ್ತೋಗಿರೋ ನೀರು, ಆರೋ ಅಲ್ಲಿ ಜೀವ ಇಲ್ಲ.
ಹ್ಞೂ
ಅದರಿಂದ 5 ವರ್ಷದ ಮಗುಗೆ ಕಿಡ್ನಿ ಕಲ್ಲಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಫೋನ್ ಮಾಡಿದರು, ಸರ್ 5 ವರ್ಷದ ಮಗುಗೆ ಕಿಡ್ನಿ ಸ್ಟೋನ್ ಆಗಿದೆ, ಏನು ಮಾಡೋದು ಕೇಳ್ತಾರೆ. ನೀರು ಚೇಂಜ್ ಮಾಡಿ, ಚೆನ್ನಾಗಿರೋ ನೀರು ಕುಡೀರಿ ಅಂತ ಹೇಳಿಟ್ಟೆ.
ಹ್ಞೂ.
ಅವ್ರಿಗೆ ಎಷ್ಟು ಅರ್ಥ ಆಯ್ತೋ ಗೊತ್ತಿಲ್ಲ, ಬಟ್ ಮೇ ಬಿ ಈ ವಿಡಿಯೋ ನೋಡಿದ್ಮೇಲೆ ಅವ್ರಿಗೆ ನೀರಿನ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
100%. ನಾನು ಈ ಕಾರ್ಯ
40,000ರಿಂದ 50,000 ರೂಪಾಯಿ ಖರ್ಚಾಗುತ್ತೆ ಸರ್.
ಹಾಂ ಹಾಂ.
ಒಂದ್ಸರಿ ಕಿಡ್ನಿ ಫೇಲ್ ಆಯಿತು ಅಂತಂದರೆ ಡಯಾಲಿಸಿಸ್ಗೆ ಓಡಾಡೋ ಖರ್ಚು, ಡಾಕ್ಟರ್ಸ್ ದುಡ್ಡು, ಥೆರಪಿಗಳ ದುಡ್ಡು, ಊಟ ತಿಂಡಿ ಖರ್ಚು, ಎಲ್ಲೂ ಹೋಗಂಗಿಲ್ಲ ಬರೋಂಗಿಲ್ಲ, ಅರ್ಧ ಲೀಟ್ರ್ ನೀರಲ್ಲಿ ಜೀವನ ಮಾಡಬೇಕು ಡೈಲಿ.
ಹೌದು ಹೌದು. ಹ್ಞೂ ಹ್ಞೂ.
40,000ರಿಂದ 50,000 ಖರ್ಚು ಮಾಡಿಕೊಂಡು ಚೆನ್ನಾಗಿರೋ ಕ್ವಾಲಿಟಿ ನೀರನ್ನ ಮೇಂಟೈನ್ ಮಾಡೋದಕ್ಕೆ ಯಾಕೆ ಇಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಿಲ್ಲ ನನಗೆ.
ಹೌದು.
ಒಂದೊಂದ್ಸರಿ ಅನ್ಸ್ಬಿಡುತ್ತೆ, ಈ ಪೊಲಿಟಿಷಿಯನ್ಸ್ಗಳು ತುಂಬ ದೊಡ್ಡ ದೊಡ್ಡದು ಮಾತುಗಳು ಮಾತಾಡ್ತಾ ನಾವು ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ ಅಂದಾಗ, ಅಪ್ಪ ನಿಮ್ಮ ನಿಮ್ಮ ಊರಲ್ಲಿರೋ ನದಿಗಳನ್ನ ಕೆರೆಗಳನ್ನ ಜೀರ್ಣೋದ್ಧಾರ ಮಾಡಿ ಎಲ್ಲ ಜನರಿಗೂ ಚೆನ್ನಾಗಿರೋ ಕುಡಿಯೋ ನೀರು, ಓಡಾಡೋಕ್ಕೆ ಚೆನ್ನಾಗಿರೋ ರೋಡು, ಓಡಾಡೋಕ್ಕೆ ಎಕ್ಸಸೈಸ್ ಮಾಡೋಕ್ಕೆ ಒಂದು ಚೆನ್ನಾಗಿರೋ ಪಾರ್ಕು, ಚಿಕ್ಕ ಮಕ್ಳುಗಳಿಗೆ ಬಾಲ್ಯಾವಸ್ಥೆಯಿಂದ ಯೌವನಾವಸ್ಥೆ ಬರೋ ತನಕ ಆಟ ಆಡೋಕ್ಕೆ ಒಂದು ಒಳ್ಳೆ ಜಾಗ ಕೊಟ್ಬಿಟ್ರೆ ಆಟೋಮೆಟಿಕ್ಕಾಗಿ ನಮ್ಮ ಜನ ಉದ್ಧಾರನೇ ಆಗ್ಬಿಡ್ತಾರೆ ಸರ್.
ಹ್ಞೂ ಕರೆಕ್ಟ್. ಹೌದು.
50% ಆಫ್ the wrong ದುಡ್ಡು ಮತ್ತು ರಾಂಗ್ ಟೈಮ್ ಯೂಸೇಜು ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ಬಿಡುತ್ತೆ.
ಎಸ್ ಎಸ್, ಖಂಡಿತ. ಸೊ ನಾವು ಇವತ್ತಿನ ಕಾರ್ಯಕ್ರಮನ ಇಷ್ಟು ಡೀಟೇಲ್ ಆಗಿ ಯಾಕೆ ಮಾತಾಡಿದ್ದೀವಿ ಅಂತ ಹೇಳಿದ್ರೆ, ನೀರೇ ಬಹು ಮುಖ್ಯ ಆಗಿರುತ್ತೆ. ನಾವು ಈ ಹಿಂದೆ ಕಾರ್ಯಕ್ರಮದಲ್ಲಿ ಏನೇನೋ ಮಾತಾಡುವಾಗ ಕೆಲವೊಬ್ಬರಿಗೆ ಗೊತ್ತಾಗ್ಬಿಡ್ತು ಆಲ್ಕಲೈನ್ ವಾಟರ್ ಅದು ಏನು ಮೆಷಿನ್ ಹಾಕಬೇಕು ಅದ್ರ ಬಗ್ಗೆ ಎಲ್ಲ ತುಂಬ ಜನ ಡಿಸ್ಕಷನ್ ಮಾಡಿದ್ರು. ಆಮೇಲೆ ಒಂದಿಷ್ಟು ಜನ ಮಿಸ್ಯೂಸ್ ಕೂಡ ಮಾಡಿಕೊಂಡ್ರು ಈ ವಿಡಿಯೋನ. ಅವ್ರು ಯಾರೋ ಬೇರೆಯವರು ಅದು ಯಾವ್ದ್ಯಾವುದೋ ವಾಟರ್ ಮಿಷನ್ ಸೇಲ್ ಮಾಡುವವರೆಲ್ಲ ಮಧ್ಯೆ ಬಂದುಬಿಟ್ಟು ಇದು ವಿಡಿಯೋನ ಮಿಸ್ಯೂಸ್ ಮಾಡಿಕೊಂಡು ಒಂದಿಷ್ಟು ಜನರಿಗೆ ಅದು ಫ್ರಾಡ್ ಕೂಡ ಆಯ್ತೇನೋ ನನ್ಗನ್ಸಿರೋ ಪ್ರಕಾರ. ಯಾಕಂದರೆ ನಾವು ಹೇಳಿರುವಂಥ ಮಿಷನ್ನು ಯಾರೂ ಕೂಡ ಕೊಟ್ಟೇ ಇಲ್ಲ. ಸೊ ಇದ್ರ ಬಗ್ಗೆನೇ ನಾನು ಯಾವತ್ತಾರು ಮುಂದೆ ಒಂದಿನ ವಿಡಿಯೋ ಮಾಡ್ತೀನಿ. ಒಂದು ಆಲ್ಕಲೈನ್ ವಾಟರ್ ಅಂತ ಹೇಳಿದ್ರೆ ಅಥವಾ ಮಿನರಲ್ಸ್ ಇರಬೇಕು ನಾವು ಕುಡಿಯುವಂಥ ವಾಟರಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಯಾವ ಮಿಷನನ್ನು ಯೂಸ್ ಮಾಡಬೇಕು, ಅದಕ್ಕೆ ನಿಮಗೆ ಶಾರ್ಟ್ಲಿ ಅದಕ್ಕೆ ಯಾವತ್ತಾದರೂ ಒಂದಿನ ಟೈಮ್ ಬಂದಾಗ ಅದಕ್ಕೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನೀವು ಯಾವುದೇ ನನ್ನ ಹತ್ರ ಒಂದು ಮಿಷನ್ ಇದೆ, ಈ ಥರ ವಾಟರ್ ಹಾಕ್ತೀನಿ, ಆ ಥರ ವಾಟರ್ ಕೊಡ್ತೀನಿ, ಈ ಥರ pH level ಇರುತ್ತೆ, ಅದಿರುತ್ತೆ, ಇದಿರುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ಅಂಥವ್ರನ್ನು ಕಾಂಟ್ಯಾಕ್ಟ್ ಮಾಡಬೇಡಿ, ಸುಳ್ಳುಗಳಿಗೆ ಮೋಸ ಹೋಗಬೇಡಿ. ಸೊ ಅಂಥದ್ದೇನಾದರೂ ಇದ್ದರೆ ನಾನೇ ಅದನ್ನು ತೋರಿಸ್ತೀನಿ, ವಿತ್ ಡಾಕ್ಟರ್ ಜೊತೆಗೂ ಮಾತಾಡ್ತೀನಿ ಅದ್ರ ಬಗ್ಗೆ ಅಂತ ಹೇಳ್ತಾ, ಒಳ್ಳೆಯ ನೀರನ್ನು ಕುಡಿಯುವಂಥ ದಿನಗಳು ಮತ್ತೆ ಬಂದೇ ಬರುತ್ತೆ. ಸೊ ಆ ದಿನಗಳಿಗೋಸ್ಕರ ನಾನು ಕೂಡ ಕಾಯ್ತೀನಿ.
ಅಲ್ಲ,
ಜೊತೆಗೆ
ನೀವು ನಾವು ಕುಡಿಯೋ ನೀರಿಂದ ಬೇಕಾದ್ರೆ ತೋರ್ಸೋಣ ಯಾವ್ದ್ಯಾವ್ದು ಮಿಸ್ಯೂಸ್.
ಹಾಂ ಅದೇ
ಈಗ ಬೇರೆದೆಲ್ಲ ಪೇಡ್ ಪ್ರಮೋಷನ್ಸ್ ಮಾಡಿದ್ದೀವಿ.
ಕರೆಕ್ಟ್,
ಸೊ ಇದರಲ್ಲಿ ನಮ್ಮದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ವಲ್ಲ.
ಹೌದು. ನಾವು ಯಾವುದೇ
ಸೊ ಅವ್ರು ನಮ್ಗೆ ಎಷ್ಟೋ ಜನ ಕೇಳಿದ್ದಾರೆ ಯಾವ್ದು ಕುಡಿತಾರೆ ಏನು ಮಾಡ್ತಾರೆ ಅಂತ.
ಇಲ್ಲ, ಅದ್ರ ಬಗ್ಗೆ ಒಂದು ಪ್ರೋಗ್ರಾಮೇ ಮಾಡೋಣ ಸರ್. ಆ ಮಿಷನ್ನ ತೋರ್ಸೋಣ, ನಾವು ಯಾವ ನೀರು ಕುಡಿತೀವಿ, ನಾವಿಬ್ರು ಯಾವ ನೀರು ಕುಡಿತೀವಿ ಅನ್ನೋದೊಂದು ಮಿಷನಲ್ಲಿ, ಆ ಮಿಷನ್ ಯಾವುದು, ಅದು ಯಾಕೆ ಕುಡಿಬೇಕು, ನಾವು ಯಾವ ಮಿಷನನ್ನು ಯೂಸ್ ಮಾಡ್ತಿದ್ದೀವಿ ಅನ್ನೋದು ಕೊಡೋಣ.
ಮಾಡ್ತಿದ್ದೀನಿ.
ಯಾವ್ದ್ಯಾವುದೋ ಕಂಪನಿ ಹೆಸರು ಹೇಳ್ಕೊಂಡು pH level ಜಾಸ್ತಿ ಮಾಡುತ್ತೆ ಅಂತ ಹೇಳ್ಕೊಂಡು ಹೆಲ್ತ್ ಹಾಳು ಮಾಡ್ಕೊಂಡು ದುಡ್ಡು ಖಾಲಿ ಮಾಡ್ಕೊಳ್ಳೋದು ಬೇಡ.
ಅದೇ ಆ ಪಾಪ ಅವ್ರಿಗೆ ಸಣ್ಣ ಬಾಟ್ಲಿಗೆ ಕಾಲು ಲೀಟ್ರಿಗೆ 50,000 ರೂಪಾಯಿ ಕೊಟ್ಟು ತಗೊಂಡಿದ್ದಾರೆ ಅಂತ.
ಹಾಂ, ಅಂಥದ್ದಿದ್ರೆ ನಾವೀಗ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ತೀವಿ, ಒಂದು ಶಾರ್ಟ್ಲಿ ತಿಳಿಸ್ತೀವಿ. ಅದ್ರ ಬಗ್ಗೆ ಒಂದು ಸಣ್ಣ ಪ್ಲ್ಯಾನ್ ಮಾಡಿಕೊಂಡೇ ಮಾತಾಡಬೇಕು ಅನ್ನೋ ಯೋಚನೆಯಲ್ಲಿ ಇದ್ದೀವಿ. ಸೊ ಅದನ್ನು ಮಾಡ್ತೀವಿ. ಅಲ್ಲಿವರೆಗೂ ಸುಮ್ಮನೆ ಸೈಲೆಂಟ್ ಆಗಿರಿ. ಒಂದು 10 ದಿನನೋ 15 ದಿನನೋ 20 ದಿನದಲ್ಲೇ ನಾವು ನಿಮ್ಮ ಮುಂದೆ ಬರ್ತೀವಿ. ನಮ್ಮ ಕಾರ್ಯಕ್ರಮ ನಿಮಗೆ ತಲುಪಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಕಾಯ್ತಾ ಇರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಈ ಹೊತ್ತಿನ ವಿಶೇಷ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.